ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಆಗ್ತಿರೋ ಚಾರುನ ನೆನೆದು ಉಜ್ವಲಾಗಿ ಅಲ್ಲೂ ತಾನು ಹಿನ್ನಡೆ ನೋಡಿದೆ ಎನ್ನುವ ಹಾಗೆ ಭಾಸ ಆಗಿತ್ತು. ಈ ಮನೆ ಗೆಲ್ತವಳು ತಾಯಿನೂ ಆಗ್ಬಿಟ್ಲಾ? ನಾನು ಅನ್ಕೊಂಡೆ ಮೊಮ್ಮಗು ಅಂತ ಮೊದಲು ನನ್ನ ಮಗ ಸೊಸೆಯರ ಕಡೆಯಿಂದ ಬರುತ್ತೆ, ಆಗ ಅದಕ್ಕೆ ಹೆಚ್ಚು ಪವರ್ ಇರುತ್ತೆ ಅಂತ. ಈಗದೂ ಇಲ್ಲ, ಕರ್ಮ ಎಂದ್ಕೊಂಡ್ಳು. ಹಾಗೆ ಅವಳು ಬಳಿ ಬರುವ ದಿಯಾ ಕಂಗ್ರಾಸ್ the ಎಂದು ಅಪ್ಪಿದಾಗ, ದಿಯಮ್ಮ ನೆಕ್ಸ್ಟ್ ನಿಮ್ಮದೇ ಸರ್ದಿ ಎಂದು ಕಾಲೆಳೆದಳು ಚೆಲುವಿ. ಹಾಗೆ ದಿಯಾ ನಾಚುತ್ತಾ ಆಕಾಶ್ ಕಡೆ ನೋಡಿ ರೆಪ್ಪೆ ಬಾಗಿಸಿದಾಗ, ಕಂಗ್ರಾಸ್ ಅದ್ಕೆ ಎಂದು ಅಣ್ಣನನ್ನು ಅಪ್ಪಿ, ಕಂಗ್ರಾಸ್ ಬ್ರೋ ಆ್ಯಂಡ್ thanks ನನ್ನ ಚಿಕ್ಕಪ್ಪ ಮಾಡ್ತಾ ಇರೋದಕ್ಕೆ ಎಂದು ಖುಷಿ ಪಟ್ಟನು ಆಕಾಶ್. ಹಾಗೆ ದಿಯಾ ಪಕ್ಕ ಬಂದು ನಿಂತು, ಅವರನ್ನು ಯಾವಾಗ ದೊಡ್ಡಪ್ಪ ದೊಡ್ಡಮ್ಮ ಮಾಡೋದು ದಿಯಾ ಅವರ ಎಂದು ಮೆಲ್ಲಗೆ ಕೇಳಿದ. ಆಕೆಯ ಕೆನ್ನೆ ಮತ್ತಷ್ಟು ರಂಗೇರಿತು. ಆಕಾಶ್ ಸುಮ್ಮನಿರು ಎಂದು ಸಣ್ಣದಾಗಿ ಗದರಿ ಅಕ್ಕನ ಪಕ್ಕ ಹೋಗಿ ನಿಂತು ನಕ್ಕಳು ನಾಚಿ. ಈ ಅಜ್ಜಪ್ಪ ನನ್ನ ಮುತ್ತಜ್ಜ ಮಾಡ್ತಿದ್ಯಾ? ಇವತ್ತು ಇಡೀ ಊರಿಗೆ ಸಿಹಿ ಹಂಚಿ ಸಂಭ್ರಮಿಸ್ಬೇಕು. ಬಸ್ವಾ, ಇಡೀ ಊರಿಗೆ ಮಧ್ಯಾಹ್ನ ಊಟ ಹಾಕ್ಸೋ ವ್ಯವಸ್ಥೆ ಮಾಡ್ಲಾ ಎಂದವರು ಚಾರು ಬಳಿ ಬಂದು, ಏ ಹುಡುಗಿ, ಈಗಿಂದ ನೀನಿನ್ನು ಜೋಪಾನವಾಗಿರ್ಬೇಕು, ನಿನ್ನ ಹೊಟ್ಟೆನಾಗ ದೊಡ್ಡ ಮನೆ ಕೂಸಿರುತ್ತೆ, ಹುಷಾರು ಎಂದು ಅವರ ಶೈಲಿಯಲ್ಲಿ ಗದರಿ ಎಚ್ಚರಿಕೆ ನೀಡ್ತಾ ಕಾಳಜಿಯ ಮಾತಾಡಿ ಹೋಗಿದ್ರು ಅಜ್ಜ. ಲಕ್ಕಿಗೆ ಅವಳ ಮೇಲಿನ ಜವಾಬ್ದಾರಿ ದುಪ್ಪಟ್ಟಾಗಿತ್ತು. ಅವಳ ಮೊಗದ ಮೇಲಿನ ನಗು ಮಾಸದ ಹಾಗೆ ನೋಡ್ಕೊಳ್ಬೇಕು ಎಂದು ಆಲೋಚಿಸುತ್ತಾ ಅವಳ ಬಳಿ ಬಂದು, ವೈಫಿ ಮಾವಾಗೆ ವಿಚಾರ ತಿಳಿಸು, ಅವರು ಖುಷಿ ಪಡ್ತಾರೆ ಎಂದು ಅವಳ ಚಿಕ್ಕಪ್ಪ ಶ್ರೀಕಂಠ ಅವರಿಗೂ ವಿಚಾರ ತಿಳಿಸಲು ನೆನಪಿಸಿದ. ಮರ್ತೇ ಬಿಟ್ಟಿದ್ದ ಸುರ, ಈಗ ಮಾಡ್ತೀನಿ ಎಂದು ಮೊಬೈಲ್ ಹಿಡಿದು ಚಿಕ್ಕಪ್ಪನಿಗೆ ಕರೆ ಮಾಡಿದ್ಲು. ಅವರು ವಿಚಾರ ತಿಳಿದು, ಎಂಥ ಸಿಹಿ ಸುದ್ದಿ ಕೊಟ್ಟಮ್ಮ, ಈಗಲೇ ನಮ್ಮ ರಾಯರ ದೇವಸ್ಥಾನದಲ್ಲಿ ಪೂಜೆ ಮಾಡಿಸ್ತೀನಿ, ಬೇಗ ಮದುವೆ ಮುಗಿಸ್ಕೊಂಡು ಬಾರಮ್ಮ, ನಿನ್ನ ನೋಡಬೇಕು ಎಂದರು. ಆಯಿತು ಚಿಕ್ಕಪ್ಪ ಎಂದವಳು ಇಂದು ಲಕ್ಕಿ ಹುಟ್ಟುಹಬ್ಬ ಎಂದು ಹೇಳಿದಾಗ ಅವನಿಗೂ ಶುಭಾಶಯ ತಿಳಿಸಿ, ನನ್ನ ಮಗಳನ್ನು ತುಂಬ ಪ್ರೀತಿಯಿಂದ ನೋಡ್ಕೊಳ್ತೀರಾ ಅಂತ ಗೊತ್ತು, ಇನ್ನು ಮುಂದೆ ಕೂಡ ಹಾಗೆ ನೋಡ್ಕೊಳ್ತೀರಾ ಅನ್ನೋ ನಂಬಿಕೆಯಲ್ಲೇ ಇರ್ತೀನಿ ಅಳೆ ಅಂದರೆ, ಬೇಗ ಸಿಗಿ ಎಂದರು. ಖಂಡಿತ ಅಪ್ಪ, ನಾನು ನೋಡ್ಕೊಳ್ತೀನಿ, ಬೇಗ ಸಿಗೋಣ ಎಂದು ಕರೆ ತುಂಡರಿಸಿ ಹೆಂಡತಿ ಮುಖ ನೋಡಿದ. ಹಸುರ ನನ್ನ ಬದುಕಲ್ಲೇ ಇಷ್ಟು ಖುಷಿ ಪಟ್ಟ ದಿವಸ ಇಲ್ಲ ಗೊತ್ತಾ? ನನ್ನ ಎಲ್ಲ ಕಷ್ಟ ಅರ್ಥ ಮಾಡಿಕೊಂಡು ನನ್ನ ಜೊತೆಗಿದ್ದು ನನ್ನ ಇಷ್ಟು ಸಂತೋಷವಾಗಿರ್ಸಿದ್ಯಲ್ಲ, thanks ಅಸುರ ಎಂದು ಅವನ ಎದೆಗೆ ತಲೆ ಒರಗಿಸಿದ್ಲು. ನೀನು ಇನ್ನು ಮುಂದೆ ಇನ್ನಷ್ಟು ಖುಷಿಯಾಗಿರಬೇಕು ವೈಫಿ, ನಿನ್ನ ಎಲ್ಲ ಆಸೆಗಳನ್ನು ಈಡೇರಿಸಬೇಕು ನಾನು. ನಿನ್ನ ಮೊಗದಲ್ಲಿ ಸಂತೋಷನ ಮತ್ತಷ್ಟು ಇನ್ನಷ್ಟು ಜಾಸ್ತಿ ಮಾಡೋದೇ ನನ್ನ ಮುಂದಿನ ಗುರಿ. ನಿನ್ನ ಕಣ್ಣಲ್ಲಿ ಒಂದು ಹನಿ ನೀರು ವೇಸ್ಟ್ ಆಗೋಕೆ ಈ ಅಸುರ ಬಿಡಲ್ಲ ವೈಫಿ ಎಂದ. ಅಲ್ಲೇ ಇದ್ದು ಎಲ್ಲವನ್ನು ನೋಡಿ ಲಕ್ಕಿಯ ಹುಟ್ಟು ಹಬ್ಬದ ಜೊತೆಗೆ ಚಾರು ತಾಯಿ ಆಗ್ತಾ ಇರೋದು ಸಹಿಸದೆ ಹಲ್ಲು ಮಸೆಯುತ್ತಾ ಥೂ ಈ ದರಿದ್ರದವಳು ಈಗ ತಾಯಿ ಬೇರೆನಾ? ಇನ್ನು ಇವಳನ್ನ ಹಿಡಿಯಲು ಆಗಲ್ಲ, ಏನಾದರೂ ಮಾಡಲೇಬೇಕು ಎಂದ್ಕೊಂಡು ಹಾಗೇ ಬಂದು ಲಕ್ಕಿಗೆ ವಿಶ್ ಮಾಡಿ ಕಂಗ್ರಾಸ್ ಹೇಳಿದ್ಲು ಸಾನ್ವಿ. ಆತ ಕ್ಯಾರೇ ಎನ್ನದೆ ಹೋದನು. ನಂತರ ಚಾರುನ ಅಪ್ಪಿ, ಕಂಗ್ರಾಸ್ ಚಾರು, ಇನ್ ಮುಂದೆ ನೀನು ಇನ್ನೂ ಹೆಚ್ಚು ಹುಷಾರಾಗಿರ್ಬೇಕು, ಕಾಸಿ ಕೆಲಸ ಎಲ್ಲ ಮಾಡಬೇಡ, ಏನಾದರೂ ಬೇಕಂದ್ರೆ ನನ್ನನ್ನು ಕೇಳು, ನಾನು ಇಲ್ಲೇ ಇರ್ತೀನಿ ಅಲ್ವಾ, ನಿಂಗೆ ಹೆಲ್ಪ್ ಮಾಡ್ತೀನಿ ಎಂದಳು. ಅವಳ ಎಲ್ಲ ಸುಳ್ಳಿನ ಕಾಳಜಿ ಬಗ್ಗೆ ತಿಳಿಯದೆ thanks Saanvi ಎಂದು ನಗು ನೀಡಿ ಹೋದ್ಲು ಚಾರು. ಆಕೆ ಹೋಗೋದೇ ನೋಡ್ತಾ, ಸಾರಿ ಕಣೆ ಚಾರು, ಒನ್ ಮರ್ಡರ್ ಅನ್ಕೊಂಡೆ, ನೋ ನೋ ಈಗ ಡಬಲ್ ಮರ್ಡರ್ ಮಾಡಬೇಕು, ನೀನೀಗ ಒಬ್ಳಲ್ಲ ಇಬ್ಬರಲ್ವಾ ಎಂದ್ಕೊಂಡು ಮಸಲತ್ತು ಶುರು ಮಾಡಿಬಿಟ್ಲು ಕೋತಿ ಮರಿ. ಅಂದು ಲಕ್ಕಿ ಹುಟ್ಟುಹಬ್ಬದ ಜೊತೆಗೆ ಮರಿ ಮೊಮ್ಮಗ ಬರೋದು ತಿಳಿದು ರಾಯರಿಗೆ ಪೂಜೆ ಮಾಡಿಸಿ ಇಡೀ ಊರಿಗೆ ಸಿಹಿ ಊಟ ಹಾಕ್ಸಿದ್ರು ದೊಡ್ಡ ಮನೆಯವರು. ಆ ದಿನ ಲಕ್ಕಿ ಚಾರು ಜೀವನದಲ್ಲೇ ಮರೆಯೋಕೆ ಆಗದ ದಿವಸ ಆಗಿತ್ತು. ಜೊತೆಗೆ ಎಲ್ಲರಿಗೂ ಸಂಭ್ರಮದ ದಿವಸ. ಆದರೆ ಸಾನ್ವಿ ಮಾತ್ರ ಕಾಳಿ ಬಳಿ ಚಾರು ವಿಚಾರ ತಿಳಿಸಿ ಅದಕ್ಕೆ ನಾಳೆ ಎಲ್ಲರೂ ಕೆರೆ ಹತ್ರ ಹೋಗಬೇಕು ಅಂತ ಪ್ಲ್ಯಾನ್ ಮಾಡಿದ್ದಾರೆ. ಊರಿನ ಕೆರೆ ತುಂಬಿರೋದು ಎಲ್ರಿಗೂ ಖುಷಿ ವಿಚಾರ, ಆದರೆ ಆ ಕೆರೆಗೆ ಚಾರುನ್ ಬಲಿ ಕೊಟ್ರೆ ಎಂದು ತನ್ನ ಪ್ಲ್ಯಾನ್ ಬಗ್ಗೆ ಹೇಳಿ ಜೋರಾಗಿ ನಕ್ಕಳು. ಆದರೆ ಕಾಳಿ ಯಾಕೋ ಅಷ್ಟು ಸ್ಪಂದಿಸಲಿಲ್ಲ. ಏ ಹೊರಟ, ನಾನು ಆಗಿಂದ ಬಡ್ಕೋತಾನೆ ಇದ್ದೀನಿ, ನೀನೇನು ಮಾತಾಡ್ತಾನೆ ಇಲ್ವಲ್ಲ ಎಂದು ಕೇಳಿದಾಗ, ನಾನು ಸ್ವಲ್ಪ ಬ್ಯುಸಿ ಇದ್ದೀನಿ ಮನೆ ಹಾಳಿ, ಮತ್ತೆ ಚಾರು ಈಗ ಪ್ರೆಗ್ನೆಂಟ್ ಅಂತೀಯ, ನಮ್ಮಿಂದ ಅವಳ ಮಗುವಿಗೆ ತೊಂದರೆ ಮಾಡಬೇಕಾ ಎಂದು ಏನೋ ಆಲೋಚಿಸಿ ಕೇಳಿದ. ಹೊರಟ, ಯಾಕೆ ಸೆಂಟಿಮೆಂಟಾ, ನಿನ್ನ ತಂಗಿ ಸಾವು ಮರ್ತ್ಬಿಟ್ಯಾ ಎಂದು ಹುರಿದುಂಬಿಸಲು ನೋಡಿದ್ಲು. ಯಾಕೋ ಅವನ ಮೂಡ್ ಸರಿಗಿರದ ಕಾರಣ, ಏನೋ ಮಾಡ್ಕೊ ಹೋಗೆ, ಆದರೆ ಹುಷಾರು, ಅಕಸ್ಮಾತ್ ಸಿಕ್ಬಿದ್ರೆ ಲಕ್ಕಿ ನಿನ್ನ ಅದೇ ನೀರಲ್ಲಿ ಬಲಿ ಕೊಟ್ಬಿಡ್ತಾನೆ. ಅವನಿಗೆ ಅವನ ಹೆಂಡತಿ ಅಂದರೆ ಪ್ರಾಣ, ಇನ್ನು ಹೆಂಡತಿ ಈಗ ಪ್ರೆಗ್ನೆಂಟ್, ಸೊ ಡಬಲ್ ಕೋಪ ಬರುತ್ತೆ ಎಂದು ಎಚ್ಚರಿಸಿದ. ನೀನೊಬ್ಬ ಅಪಶಕುನ ಮಾಡೋದ್ರಲ್ಲೇ ಮಾತಾಡೋದ್ರಲ್ಲೇ ಇರ್ತೀಯ, ನೆಕ್ಸ್ಟ್ ನಾನು ನಿಂಗೆ ಕಾಲ್ ಮಾಡೋದು ಈ ಕೆಲಸ ಮುಗಿದ ಮೇಲೇ ಹೋಗೋ ಎಂದು ಕರೆ ಕಟ್ ಮಾಡಿದ್ಲು. ಚಾರು ಪ್ರೆಗ್ನೆಂಟ್ ಅಂತ ಕೇಳಿ ಕಾಳಿ ಮಂಕಾಗಿದ್ದಲ್ದೆ ಯಾವುದೋ ಕೆಲಸದಲ್ಲಿ ಮತ್ತೆ ಬ್ಯುಸಿ ಆದ್ಲು. ಆ ದಿನ ಸದ್ದಿಲ್ಲದೆ ಕಳೆಯಿತು. ಇತ್ತ ಮಾರನೇ ದಿವಸ ಊರ್ಕೆರೆ ತುಂಬಿದೆ ಎಂದು ಪೂಜೆ ಮಾಡಿ ನೋಡಿ ಬರಲು ದೊಡ್ಡ ಮನೆ ಹೊರಟಿತ್ತು. ಸಾನ್ವಿ ತನ್ನ ಕೆಟ್ಟ ಅಸ್ತ್ರ ಪ್ರಯೋಗಿಸೋಕೆ ಅವರೊಟ್ಟಿಗೆ ಬಂದಿದ್ಲು. ಮೊದಲಿಗೆ ಕೆರೆಗೆ ಕುಂಕುಮ ಅರಿಶಿನ ಹಾಕಿ ಕಾಯೊಡೆದು ಪೂಜೆ ಮುಗಿಸಿದ್ಲು ಚಾರು. ನಂತರ ಪುಟ್ಟ ಮಕ್ಕಳು ಊರಿನ ಜನರು ತುಂಬಿದ ಕೆರೆಯ ಬಳಿ ಕೆರೆ ತುಂಬಿದ ಖುಷಿಯಲ್ಲಿ ತೇಲಾಡ್ತಿದ್ರು. ಇತ್ತ ಎಲ್ಲರೂ ಖುಷಿಯಾಗಿರುವಾಗ ಚಾರು ಬಳಿ ಬರುವ ದಿಯಾ, ದಿ ನೀನಿಲ್ಲ ನಿಂತ್ಕೋ, ಆ ಕಡೆ ಹೋಗಿ ಫೋಟೋ ತೆಗಿತೀನಿ, ಚೆನ್ನಾಗಿ ಬರುತ್ತೆ ಎಂದು ಮೊಬೈಲ್ ಹಿಡಿದು ಬೇರೆ ದಂಡೆ ಕಡೆಗೆ ಹೆಜ್ಜೆ ಹಾಕಿದ್ಲು. ಕೆರೆ ದಂಡೆ ಬಳಿ ಕಾಲ್ ಚಾಚಿ ಅಜ್ಜಿ ಶೈಲಜಾ ಕೂತು ಮಾತಾಡ್ತಿದ್ರು. ಉಜ್ವಲ ತನ್ನ ಯೂಟ್ಯೂಬ್ ಚಾನಲ್ನಲ್ಲಿ ಊರ ಕೆರೆ ತೋರಿಸ್ತಾ vlog ಮಾಡ್ತಿದ್ಲು. ಇನ್ನು ಅಜ್ಜ ಕೆರೆ ಪೂಜೆಯ ನಂತರ ತೋಟದ ಕಡೆಗೆ ಹೋದ್ರು ಬಸವನ್ ಜೊತೆಗೆ. ಚಲುವೆ ಕೂಡ ದಿಯಾ ಜೊತೆಗೆ ಫೋಟೋ ತೆಗೆಸ್ಕೊಳ್ಳುವ ಮನಸ್ಸಲ್ಲಿ ಚಾರುಗೆ ವಿರುದ್ಧವಾಗಿದ್ದ ದಂಡೆ ಕಡೆಗೆ ಹೊರಟ್ಲು. ಕೆರೆ ತುದಿಯಲ್ಲಿ ನಿಂತು ಎಲ್ಲರನ್ನೂ ನೋಡ್ತಾ ದಿಯಾ ಫೋಟೋಗೆ ತಿಳಿ ನಗು ನೀಡಿ ಪೋಸ್ ಕೊಡ್ತಾ ನಿಂತಿದ್ಲು ಚಾರು. ಇನ್ನು ಆಕಾಶ್ ಹಾಗೂ ಬೇಬಿಗೆ ಊರ್ ಜನರ ಜೊತೆಗೆ ಮಾತಾಡ್ತಾ ನಿಂತಿದ್ರು.
ಫೋಟೋ ತೆರೆದು ಅಕ್ಕನಿಗೆ ತೋರಿಸಲು ದಿಯಾ ಆ ಕಡೆಯಿಂದ ಬರುವಾಗ ಕೆರೆ ತುದಿಯಲ್ಲಿದ್ದ ಚಾರುನ ಯಾರೋ ತಳ್ತಾರೆ. ಅಸುರ ಎಂದು ಚೀರಿದವಳು ಕೆರೆಯಲ್ಲಿ ಬಿದ್ಲು ಚಾರು. ಅವಳ ಕೂಗು ಕೇಳಿ ಕೊಂಚ ದೂರದಲ್ಲಿದ್ದ ಬೀಬಿ ಏನೊಂದು ಆಲೋಚಿಸದೆ ಓಡ್ ಬಂದು ತಾನೂ ನೀರಿಗೆ ಬಿದ್ದುಬಿಡ್ತಾನೆ. ಗಾಬರಿಯಾದ ಅಜ್ಜಿ ಶೈಲಜಾ ಕಂಗಲಾಗಿ ರಾಯರಲ್ಲಿ ಪ್ರಾರ್ಥನೆ ಮಾಡಿದ್ರೆ ದಿಯಾ ಕೂಡ ಅಕ್ಕ ಅಕ್ಕ ಎಂದು ಮುಳುಗುತ್ತಿದ್ದ ಚಾರುನ ಕೂಗಿ ಏನೂ ಆಗಲ್ಲ, ಗಾಬರಿ ಆಗ್ಬೇಡ ಅಕ್ಕ ಎಂದು ಹೇಳ್ತಿರ್ತಾಳೆ. ಆಕಾಶ್ ಕೂಡ ನೀರಿಗೆ ಬಿದ್ದನು. ಅತ್ತಿಗೆಯನ್ನ ಆಳವಾಗಿ ತುಂಬಿದ್ದ ಕೆರೆ ನೀರಿನಿಂದ ಹೊರತೆರೆಯಲು ಸಹಾಯ ಮಾಡುವ ಸಲುವಲ್ಲಿ. ಆದರೆ ನೀರು ತುಂಬ ಆಳವಿದ್ದ ಕಾರಣ ಅವಳನ್ನು ಕಾಪಾಡೋದು ಅಷ್ಟು ಸುಲಭದ ಕೆಲಸ ಆಗಿರಲಿಲ್ಲ. ಎಲ್ಲರೂ ಆಕೆ ಕಾಣದೆ ಲಕ್ಕಿ ಕಂಗಾಲಾಗಿದ್ದು ನೋಡಿ ಹೆದರಿದ್ರು. ಊರ್ ಜನರು ಕೂಡ ನೀರಿಗೆ ಬಿದ್ದು ಹುಡುಕಾಟ ಶುರು ಮಾಡಿದ್ರು. ಆದರೆ ಆಕೆ ಸಿಗ್ತಾ ಇಲ್ಲ. ಅವಳು ಇನ್ನೂ ಸಿಗೋದಿಲ್ಲ, ಚಾಪ್ಟರ್ ಕ್ಲೋಸ್ ಎಂದ್ಕೊಂಡ ಸಾನ್ವಿ ಮೊಸಳೆ ಕಣ್ಣೀರು ಸುರಿಸುತ್ತಾ, ಚಾರು ಚಾರು, ಎಷ್ಟು ಒಳ್ಳೆ ಮನ್ಸಿನ ಹೆಣ್ಣು ನೀನು, ನಿಂಗೆ ಹೀಗೆ ಆಗ್ಬಾರ್ದಿತ್ತು, ಯಾಕಿಷ್ಟು ಹತ್ರ ಬಂದಿದ್ದು ನೀನು? ಅಯ್ಯೋ ರಾಯರೇ, ಕಾಪಾಡಿ ನಮ್ಮ ಚಾರುನ, ಎಲ್ರಿಗೂ ಒಳ್ಳೇದು ಮಾಡು ಅವಳನ್ನು, ಪ್ಲೀಸ್ ಕಾಪಾಡಿ ರಾಯರೇ ಪ್ಲೀಸ್ ಎಂದು ಅರ್ಚಾಡಿದ್ಲು. ಕೆಲ ನಿಮಿಷಗಳು ಚಾರು ಎಲ್ಲೂ ಕಾಣಿಸ್ಲೇ ಇಲ್ಲ. ಅವಳು ಸಿಗದೆ ವೈಫಿ ಎಂದು ಚೀರುತ್ತಾ ನೀರ್ ಮೇಲೆ ತನ್ನ ಪೌರುಷ ಹೊರಹಾಕಿ ಒತ್ತಾಡಿದ ಲಕ್ಕಿ. ನೀರಲ್ಲಿ ಮುಳುಗೆದ್ದ ಪ್ರತಿಯೊಬ್ಬರು ಅಮ್ಮೋರ್ ಕಾಣಿಸ್ಲಿಲ್ಲ ಎಂದ್ರು. ಲಕ್ಕಿಗೆ ದಿಕ್ಕು ತೋಚದಂತಾಗಿ ಆ ಎಂದು ಅರಚಿ ನೀರಿಗೆ ಗುದ್ದಿದ್ದ. ಚಾರು ನೀರಲ್ಲಿ ಮುಳುಗಿದ್ದು ಎಷ್ಟು ಸತ್ಯವೋ ಹಾಗೆ ರಾಯರ ಅನುಗ್ರಹದಿಂದ ಲಕ್ಕಿಗೆ ಸಿಕ್ಕಿದ್ದು ಸತ್ಯ. ಸಾನ್ವಿ ಇನ್ನು ಬೀಗುವಾಗ ಲಕ್ಕಿ ಚಾರು ಜೊತೆಗೆ ನೀರ್ ಮೇಲೆ ಬಂದಿದ್ದ. ಎಲ್ಲರೂ ಚಾರು ಸಿಕ್ಕ ಖುಷಿಯಲ್ಲಿ ರಾಯರಿಗೆ ಕೈ ಮುಗಿದ್ರು. ಆಕಾಶ್ ಸಹಾಯ ಪಡೆದು ಚಾರುನ ಕೆರೆ ದಂಡೆಗೆ ತಂದು ಮಲಗಿಸಿದನು ಲಕ್ಕಿ. ಅವಳು ಕಣ್ಬಿಡ್ತಿಲ್ಲ, ಕೈಕಾಲು ಅಲುಗಾಡಿಸ್ತಿಲ್ಲ. ವೈಫಿ ವೈಫಿ ಇಲ್ಲಿ ನೋಡು, ವೈಫಿ ವೈಫಿ ಇಲ್ಲಿ ನೋಡು, ನಾನಿನ್ನ ಅಸುರ ಎನ್ನುತ್ತಾ ಕೈ ಉಜ್ತಿದ್ದಾನೆ. ಹೊಟ್ಟೆ ಒತ್ತಿ ನೀರು ಹೊರ ತೆರೆಯಲು ಯತ್ನಿಸಿದ. ಬಾಯಿಂದ ಬಾಯಿಗೆ ಉಸಿರು ನೀಡುವ ಯತ್ನ ಮಾಡ್ದ. ಎಲ್ಲವೂ ವಿಫಲವಾಯಿತು. ವೈಫಿ ಇಲ್ಲಿ ನೋಡು ವೈಫಿ, ಎದ್ದೇಳು ವೈಫಿ, ಪ್ಲೀಸ್ ಎದ್ದೇಳು ವೈಫಿ, ಪ್ಲೀಸ್ ಟೆನ್ಷನ್ ಕೊಡಬೇಡ, ಪ್ಲೀಸ್ ಹೇಳು ವೈಫಿ ಎಂದು ಕಿರ್ಚುತ್ತಾ ಅವಳ ಎದೆ ಮೇಲೆ ತನ್ನ ತಲೆಯೂರಿದ. ಅವಳ ಹೃದಯದ ಬಡಿತ ದುಪ್ಪಟ್ಟಾದಂತೆ ಬಡ್ಕೊಳ್ತಾ ಇತ್ತು. ದಿಯಾಗೆ ಅವಳ ಕೈ ಕಾಲು ಉಜ್ಜಲು ಹೇಳಿ ಮತ್ತೆ ಬಾಯಿಂದ ಬಾಯಿಗೆ ಉಸಿರು ನೀಡೋ ಪ್ರಯತ್ನ ಮಾಡಿ ಅವಳನ್ನು ಈ ಬಾರಿಯೂ ಕಾಪಾಡಿಕೊಂಡಿದ್ದ. ತಕ್ಷಣ ಕೆಮ್ಮುತ್ತಾ ಕಣ್ಬಿಟ್ಲು ಚಾರು. ಒಂಥರ ಪುನರ್ಜನ್ಮ ಕಂಡಿದ್ಲು ಹುಡುಗಿ. ಹಾಗೆ ಅವಳ ತಲೆಯನ್ನು ತನ್ನೆದೆಗೆ ಒತ್ತಿಕೊಂಡು ಅವಳ ಮುಖ ಬೊಗಸೆಯಲ್ಲಿಡಿದು ನಿಟ್ಟುಸಿರು ಬಿಟ್ಟು ಹಣೆಗೆ ಮುತ್ತಿಟ್ಟು ಅಪ್ಪಿದನು. ಅವಳ ಕೆಲ ನಿಮಿಷಗಳ ಮೌನ ಅವನನ್ನ ಚಿತ್ರಹಿಂಸೆ ಮಾಡಿತ್ತು. ಅವಳಿಲ್ಲದೆ ಅವನಿಲ್ಲ ಎನ್ನುವುದು ಎಲ್ಲರಿಗೂ ಅರಿವು ಮೂಡಿಸಿತ್ತು. ಮೊಮ್ಮಗನ ಗೋಳಾಟ ನರಳಾಟ ಅಜ್ಜಿಗೆ ಅರ್ಥ ಆಗಿತ್ತು. ಇನ್ ಮುಂದೆ ಚಾರುನ ಮತ್ತಷ್ಟು ಜೋಪಾನ ಮಾಡ್ಕೊಳ್ಬೇಕು ಎಂದು ಶೈಲಜಾ ಕಡೆ ನೋಡಿ ಕಣ್ಣಲ್ಲೇ ತಿಳಿಸಿದ್ರು. ಮಗನ ನೋವು ಅರ್ಥ ಮಾಡಿಕೊಂಡು ಅವರು ಹೌದಮ್ಮ ಎನ್ನುವಂತೆ ಉತ್ತರಿಸಿದ್ದೂ ಆಗಿತ್ತು. ವೈಫಿ, are you okay? ನೀನು ಆರಾಮಾಗಿದ್ಯಾ ಅಲ್ವಾ? ಹೇಳು, ನಿಂಗೇನೂ ಆಗ್ತಿಲ್ಲ ತಾನೆ? ನೀನು ಆರಾಮಾಗಿದ್ಯಾ ತಾನೆ? ಏನಾಯಿತು? ಯಾಕೆ ಕೆರೆಗೆ ಬಿದ್ದಿದ್ದು? ಯಾರೇನು ಮಾಡಿದ್ರು ಎಂದು ಆತ ಕೇಳುವಾಗ ಸುಸ್ತಾದ ಕಣ್ಣು ಅವನತ್ತ ಬೀರಿ, ಹಸುರ ನೀನಿರೋವರೆಗೂ ನನಗೇನಾಗುತ್ತೆ ಎಂದು ತುಟಿ ಅಳಿಸಿದ್ಲು. ಮತ್ತೆ ಅವಳನ್ನು ಕಾಪಾಡಿಕೊಂಡನು ಎಂದು ಸಾನ್ವಿ ಕೆಂಡ ಕಾಡಿದ್ಲು. ಏನಾಗೋಕ್ಕೂ ಬಿಡಲ್ಲ ವೈಭಿ, ಈ ಅಸುರ ಈ ಅಸುರ ಇರೋವರೆಗೂ ನಿನಗೆ ಏನಾಗೋಕ್ಕೂ ಬಿಡಲ್ಲ ಎಂದು ಅಪ್ಪಿದ. ಸುಸ್ತಾಗ್ತಿದೆ, ಮನೆ ಕರ್ಕೊಂಡು ಹೋಗು, ಮಿಕ್ಕಿದ್ದು ಅಲ್ಲಿ ಮಾತಾಡೋಣ ಎಂದ್ಲು. ತಕ್ಷಣ ಏನೊಂದೂ ಹೇಳದೆ ಅವಳನ್ನು ತನ್ನ ಬಾಹುವಿನಲ್ಲಿ ಹೊತ್ತು ಮನೆಯತ್ತ ನಡೆದನು. ಆದರೆ ಅವನ ಬಾಹುಬಲದಲ್ಲಿದ್ದ ಚಾರು ಸಾನ್ವಿ ಎಡೆಗೆ ಉರಿ ನೋಟ ಬೀರಿದ್ಲು. ಅವಳ ಕೋಪದ ನೋಟ ನೋಡಿ ಸಾನ್ವಿ ಉಗುಳು ನುಂಗ್ತಾ ನಿಂತ್ಲು. ಮುಂದೆ ಹಾಗಾದರೆ ಸಾನ್ವಿ ಬಗ್ಗೆ ಚಾರುಗೆ ಸತ್ಯ ತಿಳಿತಾ? ಸಾನ್ವಿನೇ ತಳ್ಳಿದ್ದು ಅಂತ ಚಾರುಗೆ ಈಗಲಾದ್ರೂ ಗೊತ್ತಾಯ್ತಾ? ಮುಂದೆ ಚಾರು ಏನ್ ಮಾಡ್ತಾಳೆ ನೋಡೋಣ. ಕತೆ ಬಗ್ಗೆ, ಸಂಚಿಕೆ ಬಗ್ಗೆ, ಪಾತ್ರಗಳ ಬಗ್ಗೆ ಹೇಳೋದು ಮರಿಬೇಡಿ. ಮತ್ತೆ ಸಿಗುವ. Thank you.
Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.